ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ.
ಸಿನಿಮಾ, ರಂಗಭೂಮಿ, ಕಿರುತೆರೆ, ಕಂಠದಾನ, ನಿರ್ದೇಶನ ಹೀಗೆ ಎಲ್ಲದರಲ್ಲೂ ಕ್ರಿಯಾಶೀಲರಾಗಿದ್ದ ನಗುಮೊಗದ ಜೀವನ ಪ್ರೀತಿಯ ಅನನ್ಯ ಪ್ರತಿಭೆ ವೈಶಾಲಿ ಕಾಸರವಳ್ಳಿ. ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸವಿ ಏಪ್ರಿಲ್ ಹನ್ನೆರಡರಂದು. ವೈಶಾಲಿಯವರ ಅಪ್ಪ ವೆಂಕಟರಾವ್ ಚಿಟ್ಟಗೋಪಿಕರ್ ವೃತ್ತಿಯಲ್ಲಿ ವೈದ್ಯರು. ಅಪ್ಪನ ಭಾಷೆ ಮರಾಠಿ, ಅಮ್ಮನದ್ದು ಕನ್ನಡ. ವೈಶಾಲಿಯವರ ಬಾಲ್ಯ ಗುಲ್ಬರ್ಗಾದ ಬ್ರಹ್ಮಪುರದಲ್ಲಾಗಿತ್ತು. ಅಮ್ಮ ನಿರ್ಮಲಾ ಕರ್ನಾಟಕ, ಹಿಂದೂಸ್ತಾನಿ ಸಂಗೀತ ಬಲ್ಲವರಾಗಿದ್ದರು. ಉರ್ದು ಶಾಯರಿ ಪ್ರಿಯರಾಗಿದ್ದ ಅಪ್ಪನಿಗೆ ಸಿನಿಮಾ ಸಂಪರ್ಕವಿತ್ತು. ಅವರು ಕೆಲಕಾಲ ಗುಬ್ಬಿ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾಗ ದಶಾವತಾರ ನಾಟಕದಲ್ಲಿ ಬ್ರಹ್ಮನ ನಾಲ್ಕು ವೇದ ಶಿಶುಗಳಲ್ಲಿ ಒಬ್ಬಳಾಗಿ ಬಾಲಕಿ ವೈಶಾಲಿ ನಟಿಸಿದ್ದು, ಅದು ಅವರ ಮೊದಲ ರಂಗಾಭಿನಯವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕುಟುಂಬ ಬೆಂಗಳೂರಿಗೆ ಸ್ಥಳಾಂತರಗೊಂಡಾಗ ವೈಶಾಲಿ ಹವ್ಯಾಸಿ ರಂಗಭೂಮಿಗೆ ಸೇರಲು ಅವಕಾಶ ಸಿಕ್ಕಿತು. ಇವರು ಮೊದಲು ಪಾತ್ರ ವಹಿಸಿದ್ದೇ ಬಿ ವಿ ಕಾರಂತರ ನಿರ್ದೇಶನದ ನಾಟಕಕಾರನ ಶೋಧನೆಯಲ್ಲಿ ಆರು ಪಾತ್ರಗಳು ನಾಟಕದಲ್ಲಿ. ಇಟಲಿಯ ಲೂಯಿಜಿ ಪಿರಾಂದೆಲೋನ Six Characters in Search of One Author ನಾಟಕದ ಕನ್ನಡಾನುವಾದವಿದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕಾರಂತರು ಬೆನಕ ತಂಡ ಕಟ್ಟಿದಾಗ ವಿಷ್ಣುವರ್ಧನ್, ಟಿಎಸ್ ನಾಗಾಭರಣ, ಸುಂದರ್ರಾಜ್, ಲೋಕನಾಥ್, ರಮೇಶ್ ಭಟ್, ರತ್ನಮಾಲಾ ಮುಂತಾದ ಕಲಾವಿದರೊಂದಿಗೆ ವೈಶಾಲಿ ಕೆಲಸ ಮಾಡಿದರು. ಇದೇ ತಂಡದ ಗಿರೀಶ್ ಕಾರ್ನಾಡರ ಹಯವದನ ನಾಟಕದಲ್ಲಿ ಅವರ ಪದ್ಮಿನಿ ಪಾತ್ರ ಅವಿಸ್ಮರಣೀಯ. ಈ ಅಭಿನಯಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿತ್ತು. ಹಾಗೆಯೇ ಲಂಕೇಶರ ಸಂಕ್ರಾಂತಿ ನಾಟಕದಲ್ಲಿನ ಉಷಾ ಪಾತ್ರ ಮನೋಜ್ಞವಾಗಿತ್ತು. ಎರಡು ದಶಕಗಳವರೆಗೆ ಹವ್ಯಾಸಿ ರಂಗಭೂಮಿಯಲ್ಲಿ ಕ್ರಿಯಾಶೀಲರಾಗಿದ್ದ ವೈಶಾಲಿ ಪ್ರಸನ್ನ, ಚಂದ್ರಶೇಖರ ಕಂಬಾರ, ಲೋಕನಾಥ್, ಶ್ರೀನಿವಾಸ್ ಪ್ರಭು ಮೊದಲಾದವರೊಂದಿಗೆ ನಟಿಸಿ ಸೈ ಎನಿಸಿಕೊಂಡರು. ರಂಗಭೂಮಿಯೊಂದಿಗೆ ಸದಾ ನಂಟು ಇಟ್ಟುಕೊಂಡಿದ್ದವರು ವೈಶಾಲಿ.
ರಂಗಭೂಮಿಯಲ್ಲಿ ಸಕ್ರಿಯರಾಗಿದ್ದ ಹೊತ್ತಲ್ಲೇ ಸಿನಿಮಾ ಅವಕಾಶಗಳು ಅವರನ್ನು ಹುಡುಕಿ ಬಂದವು. ವೈಶಾಲಿ ಅವರ ಸಿನಿಮಾ ಬದುಕು ಆರಂಭವಾಗಿದ್ದು ಯಾವ ಜನ್ಮದ ಮೈತ್ರಿಯಿಂದ. ಅನಂತರ ಪ್ರೊಫೆಸರ್ ಹುಚ್ಚುರಾಯ ಸಿನಿಮಾದಲ್ಲಿ ಕತ್ರಿ ಕಮಲಿ ಎಂಬ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಂಡರು. ಫಲಿತಾಂಶ, ಕಿಟ್ಟು ಪುಟ್ಟು, ಹೊಂಬಿಸಿಲು ಅವರಿಗೆ ಜನಪ್ರಿಯತೆ, ಪ್ರಶಸ್ತಿಗಳನ್ನು ತಂದುಕೊಟ್ಟವು. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಫಲಿತಾಂಶ ಚಿತ್ರದಲ್ಲಿ ವೈಶಾಲಿ ಮೇಕಪ್ ಇಲ್ಲದೆ ನಟಿಸಿದರು. ಹೊಂಬಿಸಿಲು ಸಿನಿಮಾದಲ್ಲಿ ಚೆಲ್ಲಾಟದ ಬೋಲ್ಡ್ ಹುಡುಗಿಯಾಗಿ ಮನರಂಜಿಸಿದರು. ಸಿದ್ದಲಿಂಗಯ್ಯ ನಿರ್ದೇಶನದ ಭೂತಯ್ಯನ ಮಗ ಅಯ್ಯು, ಫಣಿ ರಾಮಚಂದ್ರರ ಗಣೇಶ ಸೀರೀಸ್ ಮತ್ತು ಕೂಡ್ಲು ರಾಮಕೃಷ್ಣರ ಯಾರಿಗೂ ಹೇಳ್ಬೇಡಿ ಚಿತ್ರದ ಹಾಸ್ಯ ಪಾತ್ರಗಳು, ಮಮತೆಯ ಮಡಿಲು ಚಿತ್ರದ ನರ್ಸ್ ಪಾತ್ರವನ್ನು ಪ್ರೇಕ್ಷಕರು ಮರೆಯುವಂತಿಲ್ಲ. ತಮ್ಮ ಸಿನಿಮಾ ವೃತ್ತಿ ಜೀವನದ ಆರಂಭದಲ್ಲೇ ಗಿರೀಶ್ ಕಾಸರವಳ್ಳಿಯವರನ್ನು ಭೇಟಿಯಾದರು ವೈಶಾಲಿ. ಪರಿಚಯ ಪ್ರೇಮಕ್ಕೆ ತಿರುಗಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಗಿರೀಶ್ರನ್ನು ಮದುವೆಯಾದ ವೈಶಾಲಿಯವರಿಗೆ ಇಬ್ಬರು ಮಕ್ಕಳು. ಮಗ ಅಪೂರ್ವ ಕಾಸರವಳ್ಳಿ ನಟ, ನಿರ್ದೇಶಕರಾಗಿದ್ದಾರೆ. ಅನನ್ಯ ಕಾಸರವಳ್ಳಿ ನಟಿ, ನಿರ್ದೇಶಕಿ, ರಂಗಕರ್ಮಿಯಾಗಿ ಹೆಸರುಗಳಿಸಿದ್ದಾರೆ. ಕಾರಣಾಂತರದಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ ಸಿನಿಮಾದಿಂದ ದೂರ ಉಳಿದಿದ್ದ ವೈಶಾಲಿ ಚಿತ್ರರಂಗಕ್ಕೆ ಮರಳಿದ್ದು ಪುಟ್ಟಣ್ಣ ಕಣಗಾಲ್ರ ಮಾನಸ ಸರೋವರದ ಮೂಲಕ. ವೈಶಾಲಿ ಪತಿ ಗಿರೀಶರ ಸಿನಿಮಾ ನಿರ್ಮಾಣ ಕಾರ್ಯದಲ್ಲೂ ಕೈಜೋಡಿಸಿದರು. ಗಿರೀಶ್ ಕಾಸರವಳ್ಳಿ ಚಿತ್ರಕಥೆಯ ಮೊದಲ ಓದುಗರಾಗಿದ್ದರು ವೈಶಾಲಿ. ಆಕೆಯ ಪ್ರತಿಕ್ರಿಯೆಯನ್ನು ಗಿರೀಶ್ ಎದುರು ನೋಡುತ್ತಿದ್ದರು, ಗೌರವಿಸುತ್ತಿದ್ದರು. ಚಿತ್ರಕಥೆಯ ಹಂತದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಿದ್ದ ವೈಶಾಲಿ ಒಂದೆರಡು ಸಿನಿಮಾಗಳಲ್ಲಿ ಸಹ ನಿರ್ದೇಶಕಿಯಾಗಿ ಕಾರ್ಯನಿರ್ವಹಿಸಿದರು. ಗಿರೀಶ್ ಕಾಸರವಳ್ಳಿ ನಿರ್ದೇಶನದ ತಾಯಿ ಸಾಹೇಬ, ದ್ವೀಪ, ಕನಸೆಂಬೋ ಕುದುರೆಯನೇರಿ ಮತ್ತಿತರ ಸಿನಿಮಾಗಳಿಗೆ ವಸ್ತ್ರವಿನ್ಯಾಸ ಮಾಡುವ ಮೂಲಕ ವೈಶಾಲಿ ತೆರೆಯ ಹಿಂದೆಯೂ ಸಕ್ರಿಯರಾದರು. ಉತ್ತರ ಕರ್ನಾಟಕದ ಸ್ವಾತಂತ್ರ್ಯ ಪೂರ್ವ ಹಾಗೂ ಸ್ವಾತಂತ್ರ್ಯಾನಂತರದ ಕಥಾಹಂದರವಿರುವ ಚಿತ್ರ ತಾಯಿ ಸಾಹೇಬ.
ಸ್ವಾತಂತ್ರ್ಯ ಸಮಯದ ಜನಜೀವನದ ಬಗ್ಗೆ, ಅವರ ಉಡುಗೆ ತೊಡುಗೆಗಳ ಬಗ್ಗೆ ಅಧ್ಯಯನ ಮಾಡಿ ವೈಶಾಲಿ ಈ ಸಿನಿಮಾಕ್ಕೆ ವಸ್ತ್ರವಿನ್ಯಾಸ ಮಾಡಿದ್ದರು. ಅವರ ಶ್ರಮಕ್ಕೆ ರಾಷ್ಟ್ರೀಯ ಪ್ರಶಸ್ತಿಯೂ ಮುಡಿಗೇರಿತು. ಕಂಠದಾನ ಕಲಾವಿದೆಯೂ ಆಗಿದ್ದ ವೈಶಾಲಿ ಅನ್ವೇಷಣೆ ಚಿತ್ರದಲ್ಲಿ ಸ್ಮಿತಾ ಪಾಟೀಲ್, ಅಂತರಾಳ ಚಿತ್ರದಲ್ಲಿ ಮಮತಾ ರಾವ್ ಅವರಿಗೆ ದನಿ ನೀಡಿದ್ದಾರೆ. ಗಿರೀಶ್ ಕಾಸರವಳ್ಳಿ ನಿರ್ದೇಶನದ ಮೂರು ದಾರಿಗಳು, ಮನೆ ಸಿನಿಮಾದ ಹಿಂದಿ ಅವತರಣಿಕೆ ಏಕ್ ಘರ್ ಚಿತ್ರದಲ್ಲಿ ನಾಯಕಿ ದೀಪ್ತಿ ನವಾಲ್ಗೆ ದನಿಯಾಗಿದ್ದು ಕೂಡ ಇವರೇ. ರಂಗಭೂಮಿ, ಬೆಳ್ಳಿ ತೆರೆಯಲ್ಲದೆ ಕಿರುತೆರೆಯಲ್ಲೂ ನಟಿಯಾಗಿ, ನಿರ್ದೇಶಕಿಯಾಗಿ ವೈಶಾಲಿ ಕಾಸರವಳ್ಳಿಯವರ ಕೊಡುಗೆ ಮಹತ್ತರವಾದುದು. ದೂರದರ್ಶನದಲ್ಲಿ ಶಂಕರ್ನಾಗ್ ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯಲ್ಲಿ ಸ್ವಾಮಿಯ ಅಮ್ಮನ ಪಾತ್ರಕ್ಕೆ ಜೀವ ತುಂಬಿದವರಿವರು. ನಾಗಾಭರಣರ ನಮ್ಮ ನಮ್ಮಲ್ಲಿ, ಟಿ ಎನ್ ಸೀತಾರಾಮ್ ಅವರ ಮಾಯಾಮೃಗ ಮತ್ತು ಕಾಮನಬಿಲ್ಲು, ಎನ್ ಎಸ್ ಶಂಕರ್ ನಿರ್ದೇಶನದ ಕ್ಷಮೆಯಾಧರಿತ್ರಿ, ಬಿ ಸುರೇಶ ನಿರ್ದೇಶನದ ಸಾಧನೆ, ಫಣಿ ರಾಮಚಂದ್ರರ ಜಗಳಗಂಟಿಯರು ಮೊದಲಾದ ಧಾರಾವಾಹಿಗಳಲ್ಲಿ ನಟಿಸಿ ಪ್ರೇಕ್ಷಕರ ಮನಸ್ಸು ಗೆದ್ದವರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದೂರದರ್ಶನದಲ್ಲಿ ಸ್ವತಂತ್ರ ನಿರ್ದೇಶನಕ್ಕಿಳಿದ ವೈಶಾಲಿ ಮೊದಲು ನಿರ್ದೇಶಿಸಿದ ಧಾರಾವಾಹಿ ಗೂಡಿನಿಂದ ಗಗನಕ್ಕೆ. ಪ್ರಕಾಶ್ ರೈ ಅಭಿನಯಿಸಿದ ಮೊದಲ ಧಾರಾವಾಹಿ ಕೂಡ ಇದೆ. ಈಟಿವಿಗಾಗಿ ನೀಳಾದೇವಿ ಅವರ ಕತೆ ಆಧರಿಸಿ ನಿರ್ದೇಶಿಸಿದ ಧಾರಾವಾಹಿ ಮೂಕರಾಗ. ಎರಡು ಸಾವಿರದ ಎರಡರಲ್ಲಿ ನಿರ್ದೇಶಿಸಿದ ಮೂಡಲಮನೆ, ಎರಡು ಸಾವಿರದ ಎಂಟರಲ್ಲಿ ಮುತ್ತಿನ ತೋರಣ ಧಾರಾವಾಹಿಗಳ ಜನಪ್ರಿಯತೆ ಇವರ ನಿರ್ದೇಶನ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿ. ಮೂಡಲಮನೆ ಧಾರಾವಾಹಿ ಉತ್ತರ ಕರ್ನಾಟಕದ ಪ್ರಾದೇಶಿಕ ಸೊಗಡಿನಿಂದ ಕೂಡಿದ್ದು, ಇದು ಟ್ರೆಂಡ್ ಸೆಟರ್ ಆಗಿತ್ತು. ಎಂಕೆ ಇಂದಿರಾ ಅವರ ಕತೆ ನೂರೊಂದು ಬಾಗಿಲು ಟೆಲಿಫಿಲ್ಮ್ ಅನ್ನು ಅವರು ನಿರ್ದೇಶಿಸಿದರು. ಫ್ಯಾಮಿಲಿ ಪ್ಲಾನಿಂಗ್ ಬಗ್ಗೆ ಆರೋಗ್ಯ ಇಲಾಖೆಗಾಗಿ ವೈಶಾಲಿ ನೆಮ್ಮದಿಯ ಬದುಕು ಎಂಬ ಸಾಕ್ಷ್ಯಚಿತ್ರ ಮಾಡಿದ್ದರು. ವೈಶಾಲಿಯವರು ರಂಗಕರ್ಮಿ ಮಾತ್ರವಲ್ಲ, ಉತ್ತಮ ಅನುವಾದಕರೂ ಆಗಿದ್ದರು. ಅವರು ಮರಾಠಿಯಿಂದ ಕನ್ನಡಕ್ಕೆ ಭಾಷಾಂತರ ಮಾಡಿದ ನಾಟಕಗಳಾದ ನಾನೇನೋ ಹೇಳಬೇಕು, ಹಂಚು ಬೆಳದಿಂಗಳ, ತನುವು ನಿನ್ನದೇ ಮನವು ನಿನ್ನದೇ ರಂಗಭೂಮಿಯಲ್ಲಿ ಯಶಸ್ವಿ ಪ್ರದರ್ಶನ ಕಂಡಿವೆ.
ರಂಗಭೂಮಿ, ಸಿನಿಮಾ, ಟಿವಿ ಕ್ಷೇತ್ರ ಈ ಮೂರರಲ್ಲೂ ಅಭಿನಯಿಸಿ ಪ್ರಶಂಸೆ ಪಡೆದ ಕಲಾವಿದೆ ವೈಶಾಲಿ ಕಾಸರವಳ್ಳಿ. ಫಲಿತಾಂಶ ಚಿತ್ರಕ್ಕೆ ಸಹನಟಿ ರಾಜ್ಯ ಪ್ರಶಸ್ತಿ, ಆಕ್ರಮಣ ಚಿತ್ರಕ್ಕೆ ಉತ್ತಮ ನಟಿ ರಾಜ್ಯ ಪ್ರಶಸ್ತಿ, ತಾಯಿ ಸಾಹೇಬಾದ ವಸ್ತ್ರವಿನ್ಯಾಸಕ್ಕೆ ರಾಷ್ಟ್ರ ಪ್ರಶಸ್ತಿ, ಅಲ್ಲದೆ ರಾಜ್ಯೋತ್ಸವ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ ಮುಂತಾದ ಗೌರವಗಳು ವೈಶಾಲಿಯವರಿಗೆ ಸಂದಿವೆ. ರಾಜಕೀಯದಲ್ಲಿಯೂ ಆಸಕ್ತಿ ಇದ್ದ ವೈಶಾಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದರು. ಬೋನ್ ಟಿಬಿ ಕಾಯಿಲೆಯಿಂದ ಬಳಲುತ್ತಿದ್ದ ವೈಶಾಲಿ ಅನಾರೋಗ್ಯದ ದಿನಗಳಲ್ಲಿಯೂ ಕೆಲಸ ಮಾಡಿದ್ದು ಕಾಯಕದಲ್ಲಿನ ಅವರ ಅದಮ್ಯ ಪ್ರೀತಿಯನ್ನು ತೋರಿಸುತ್ತದೆ. ಈ ಅಪೂರ್ವ ಕಲಾವಿದೆ ಎರಡು ಸಾವಿರದ ಹತ್ತು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಇಹಲೋಕ ತ್ಯಜಿಸಿದರು. ರಂಗಭೂಮಿ, ಬೆಳ್ಳಿತೆರೆ, ಕಿರುತೆರೆ, ನಟಿ, ನಿರ್ದೇಶಕಿ, ವಸ್ತ್ರವಿನ್ಯಾಸಕಿಯಾಗಿ ಸಾಧನೆ ಮಾಡಿದ ಬಹುಮುಖ ಪ್ರತಿಭೆ ವೈಶಾಲಿ ಕಾಸರವಳ್ಳಿ. ಅವರ ಕಲಾತ್ಮಕತೆ, ನಿರೂಪಣಾ ವಿಧಾನ, ತಾಂತ್ರಿಕ ಕೌಶಲ್ಯ, ಕಥೆ ಹೇಳುವ ರೀತಿ ಎಲ್ಲವೂ ಅಚ್ಚುಕಟ್ಟು. ಯಾವುದೇ ಪಾತ್ರವನ್ನು ನಿರಾಯಾಸವಾಗಿ ನಿಭಾಯಿಸಬಲ್ಲ ಅಪ್ಪಟ ನಟನಾ ಪ್ರತಿಭೆ. ಹಾಸ್ಯವಿರಲಿ, ಭಾವುಕತೆ ಇರಲಿ, ಪಡ್ಡೆ ಹುಡುಗಿ ಅಥವಾ ಮಧ್ಯ ವಯಸ್ಸಿನ ಮಹಿಳೆಯೇ ಆಗಲಿ, ವೈಶಾಲಿಯವರು ಆ ಪಾತ್ರಗಳಿಗೆ ಜೀವ ತುಂಬುತ್ತಿದ್ದರು. ಸದಾ ಲವಲವಿಕೆ, ಕೆಲಸ ಕಾರ್ಯಗಳಲ್ಲಿ ಶಿಸ್ತು, ಮಂದಹಾಸದೊಂದಿಗೆ ತುಸು ಗಾಂಭೀರ್ಯ, ಅಷ್ಟೇ ಸೂಕ್ಷ್ಮ ಸಂವೇದನೆಯ ಅಪ್ರತಿಮ ಅಭಿನೇತ್ರಿ ವೈಶಾಲಿ ಕಾಸರವಳ್ಳಿ.